ನೋಡ್ತೀನಿ ಹೋಗೋದು ಹೆಂಗಿದೆ ಅಂತ. ನಂಗೆ ಆ ಥರದ್ದೊಂದು ಕೊಡಿಸು,
ಕೊಡಿಸ್ತೀನಿ.
ಆ ಥರದ್ದೇ ಬೇಕು ನನಗೆ,
ಆ ಥರ ಕೊಡ್ಸಲ್ಲ, ಬೇರೆ ಥರ ಕೊಡ್ತೀನಿ.
ಪ್ಲೀಸ್.
ಅದೇ
ನನಗಿಷ್ಟ ಆಯಿತು, ಆ ಥರದ್ದೇ ಕೊಡಿಸು.
ಇಲ್ಲ, ಕೊಡ್ಸಲ್ಲ. ಬ್ಲೂ ಕೊಡ್ತೀನಿ.
ನೋಡು, ನಂಗೆ ಬ್ಲೂ ಎಲ್ಲ ಇಷ್ಟ ಆಗಲ್ಲ, ನಂಗೆ ಪರ್ಪಲ್ಲು ಇಷ್ಟ ಆಗಲ್ಲ.
ಪರ್ಪಲ್, ವೈಟ್, ವೈಟ್
ಇನ್ನು ಹಿಂದಕ್ಕೆ ಹೋಗು ನೀನು, ಆ ಥರ ಬರಬೇಡ. ವೈಟು ಇಷ್ಟ ಆಗಲ್ಲ ನನಗೆ.
ಯಾವ ಕಲರು?
ನನ್ನ ಆ ನಂಗೆ ಅದೇ ಥರದ್ದೇ ಬೇಕು, ಸೇಮ್ ನಿನ್ನ ಥರದ್ದೇ ಬೇಕು.
ಹಾಂ, ವೈಟಾ?
ಎಷ್ಟು ಕ್ಯೂಟಾಗಿದೆ ನೋಡು, ಕೊಟ್ಬಿಡು ನನಗೆ ಅದು.
ತಗೋ, ನಂಗೆ ಬೇಡ,
ಬೇಡ ಬೇಡ, ನಂಗೆ ಆಗಲ್ಲ ಅದು, ನಂಗೆ ಹೊಸದು ಕೊಡಿಸು.
ನಂಗೆ ಬೇಡ, ತಗೋ ನೀನೆ.
ನನಗೇನು ಬೇಡ ಬಿಡು.
ಚಿಕ್ಕ
ಹ್ಞೂ, ನಂಗೆ ಚಿಕ್ಕದಾಗಲ್ಲ ಅದು. ಕೊಡಿಸ್ತೀಯಾ ನನಗೆ?
ಕೊಡಿಸ್ತೇನೆ.
ಕಾಸಿದೆಯಾ?
ಪಪ್ಪ ಹತ್ರ ತಗೊಂಡು, ಪಪ್ಪ ಹತ್ರ
ಹಾಂ, ಅಲ್ಲಿ ಅಲ್ಲೆಲ್ಲ ಅಲ್ಲಲ್ಲಿ ಹೋಗು, ಅಲ್ಲೋಗು.
ಅಮ್ಮ ಸ್ಟಾರ್ ಹಂಚ್ಕೊಂತೀನಿ ಇಷ್ಟು.
ಪಪ್ಪ ಹತ್ರ ತೊಗೊಂಡು ಕೊಡ್ತೀಯಾ ನನಗೆ? ಎಷ್ಟು ಎಷ್ಟು ಬೇಕು ಅದಕ್ಕೆ?
ಅಮ್ಮ ಸ್ಟಾರ್ ಇದಕ್ಕೆ ಹಾಕ್ತೀನಿ.
ಅದಕ್ಕೆಲ್ಲ ಅಂಟಿಸ್ಕೊಂಡ್ರೆ ಚಪ್ಪಲಿ ಕಿತ್ತೋಗುತ್ತೆ.
ಹ್ಞೂ,
ನನಗೆ ಇವಾಗ ನಿನ್ನ ಹತ್ರ ಕಾಸಿದೆಯಾ ಇಲ್ವಾ ನನಗೆ ಚಪ್ಪಲಿ ಕೊಡ್ಸೋಕ್ಕೆ?
ಇಲ್ಲ,
ಮತ್ತು ನನಗೆ ಚಪ್ಪಲಿ ಹೆಂಗೆ ಕೊಡಿಸ್ತೀಯಾ?
ಪಪ್ಪ ಹತ್ರ ತಗೊಂಡು.
ಪಪ್ಪ ಹತ್ರ ಇಲ್ವಂತೆ ಕಾಸು.
ಏ, ನೀನು ಅವತ್ತು ಕೊಟ್ಟೆ ಅಲ್ಲ?
ಎಷ್ಟು ಕೊಟ್ಟೆ? ಆ ಟ್ವೆಂಟಿ ರುಪೀಸ್, ಟ್ವೆಂಟಿ ರುಪೀಸ್ಗೆಲ್ಲ ಚಪ್ಪಲಿ ಬರಲ್ಲ. ಮತ್ತು ಯಾರ ಹತ್ರ ತೊಗೊಂಡು ಕೊಡಿಸ್ತೀಯಾ? ಹಾಂ, ತಾತ ಹತ್ರ ತೊಗೊಂಡು ಕೊಡಿಸ್ತೀಯಾ? ತಾತ ಹತ್ರ ಇದೆಯಾ?
ಗಟ್ಟಸನಿಗೆ ಹೋದ್ರೆ ಬಿನ್ಸೆಲ್ಲ ಕೊಡಿಸ್ತೀನಿ.
ಹೌದಾ, ತಾತ ಹತ್ರ ಇದೆಯಂತ ಕಾಸು?
ಕಾಸಿಲ್ಲ ಅಂದರೆ ಸ್ಕ್ಯಾನ್ ಮಾಡ್ತೀನಿ.
ಏನ್ರಲ್ಲಿ ಸ್ಕ್ಯಾನ್ ಮಾಡ್ತೀಯಮ್ಮ?
ನೀನು ಫೋನ್ ಕೊಡು, ನಾನು ಮಾಡ್ತೀನಿ.
ನನ್ನ ಫೋನಲ್ಲಿ ಕಾಸಿಲ್ವೇ?
ಹತ್ತು ಹತ್ತು ರೂಪಾಯಿ ಹಾಕು ಅಂತೇಳಿ ಪಪ್ಪಗೆ, ಹಂಡ್ರೆಡ್ ರುಪೀಸ್ ಹಾಕು ಅಂತೇಳಿ ತಾತಾಗೆ.
ಹಾಂ, ತಾತಾಗ ಹಂಡ್ರೆಡ್ ರುಪೀಸ್ ಹಾಕು ಅಂತ ಹೇಳ್ತಾ ಹಂಡ್ರೆಡ್ ರುಪೀಸಿಗೆ ಬರುತ್ತೆ ನಿಂಗೆ?
ಬರಲ್ಲವಾ?
ಮತ್ತೆ ನೀನು ಹಂಡ್ರೆಡ್ ತರ್ಟಿ ರು ಹಂಡ್ರೆಡ್ ರುಪೀಸ್ಗೆ ಬರಲ್ಲ, ತರ್ಟಿ ರುಪೀಸಿಗೆ ಬರುತ್ತಾ?
ತರ್ಟಿ ರುಪೀಸ್ಗೆ
ಹೋಗಲಿ, ಫೈವ್ ಹಂಡ್ರೆಡ್ ರುಪೀಸ್ ಬೇಕು.
ಎಷ್ಟು ಪೀಸ್ ಬರುತ್ತೆ? ಹಾಂ, ಅಷ್ಟಿಲ್ವಾ ತಾತ ಹತ್ರ?
ಕೇಳು ಒಂದ್ಸಲ.
ಹ್ಞೂ, ವೀಡಿಯೋ ಕಾಲ್ ಮಾಡು, ವಿಡಿಯೋ ಕಾಲ್.
ಹಾಂ, ತಾತ ಇವಾಗಿರಲ್ಲ, ಕೋ ಇದು ಊರಿಗೆ ಹೋಗಿ ಕೋಲಾರ್ಗೆ ಹೋಗಿರ್ತಾರೆ. ಆಮೇಲೆ ಕೇಳೋಣ. ಪಪ್ಪ ಹತ್ರ ಇದೆಯೇನೋ ಕೇಳು, ಫ ಇಲ್ಲಿಂದನೇ ಕೇಳು.
ಪಪ್ಪ ಎಷ್ಟಮ್ಮ
ಅಮ್ಮ ಫೈ ಚಪ್ಪಲಿ ಕೊಡಿಸ್ತೀರಾ ಪಾಪ ಅಂತ ಕೇಳು, ಇಲ್ಲಿಂದನೇ ಕೇಳಬೇಕು.
ಚಪ್ಪಲಿ ಕೊಡ್ಸ್, ಚಪ್ಪಲಿ ಕೊಡಿಸ್ತೀರಾ ಪಪ್ಪ? ಹ್ಞೂ ಹ್ಞೂ, ಚಪ್ಪಲಿದೆ ಕೊಡ್ತೀನಿ.
ಕಾಸಿದೆಯಂತ ಕೇಳು.
ಇದೆ ಪಪ್ಪ ಕಾಸು.
ಬಾ ಇಲ್ಲಿ, ಹಂಗಾದ್ರೆ ಕೊಡಿಸ್ತೀಯಾ? ಹಂಗಾದ್ರೆ ಅದಕ್ಕೆ ಮ್ಯಾಚಿಂಗ್ ಡ್ರೆಸ್ಸು
ಮ್ಯಾಚಿಂಗ್ ಡ್ರೆಸ್
ನಿನ್ನ ಹತ್ರ ವೈಟ್ ಕಲರ್ದು ಇದೆ ಅಲ್ಲ?
ಹೌದಾ?
ಹಾಂ, ನನ್ನ ಹತ್ರ ಕೊಡಿಸ್ತಿ, ಎಲ್ಲ ಇದೆ ನಿನ್ನ ಹತ್ರ.
ಪ್ಯಾಂಟ್ ಇಲ್ಲ ವೈಟ್ ಎತ್ಕೊಂಡ
ಏಯ್ ಬಾ ಇಲ್ಲಿ, ಅದು ಊರಿಗೆ ಹೋದಾಗ ಹಾಕ್ಕೊಳ್ಳೋದು ಎಲ್ಲ ಮ್ಯಾಚಿಂಗ್ ಮ್ಯಾಚಿಂಗ್.
ಯಾವುದು ವೈಟ್ ಕುರ್ತಾ ಇದೆಯಲ್ಲ, ಕುರ್ತಾ ಕುರ್ತಾ ವೈಟ್,
ಹಾಂ, ಅದೇ ಎಲ್ಲಿ ನೋಡು, ನಿನ್ನ ಹತ್ರ ಎಲ್ಲ ಇದೆ, ನನ್ನ ಹತ್ರ ಮಾತ್ರ ಇಲ್ಲ. ಕೊಡಿಸ್ತೀಯ ನನಗೆ?
ಕುರ್ತಾ ವೈಟ್ ಇದೆಯಲ್ಲ,
ಹಾಂ, ಕೊಡಿಸ್ತೀಯ ನನಗೆ?
ಬೇಡ, ಸ್ವಲ್ಪ ಬ್ಲೂ ಕಲರ್ ಕೊಡಿಸ್ತೇನೆ.
ಯಾಕೆ ಕೊಡ್ಸಮ್ಮ? ಬ್ಲೂ ನಂಗೆ ಬ್ಲೂ ಬೇಡ, ನಂಗೆ ವೈಟೇ ಬೇಕು.
ಬ್ಲೂ ಕಲರ್ ಕೊಡ್ತೀನಿ ಡ್ರೆಸ್. ಕೊಡ್ಸಲ್ಲ, ಬ್ಲೂನೇ ಕೊಡ್ತೀನಿ.
ನಂಗೆ ವೈಟ್ ಬೇಕು.
ಕೊಡ್ಸಲ್ಲ ನೀನೇ.
ಕಾಸು ಕಾಸು ಇದೆಯಾ ನಿನ್ನ ಹತ್ರ?
ಇದಿ ಇದಿ ಕುರ್ತಾ ಇದೆ.
ಹಾಂ, ಕುರ್ತಾ ಕೊಡ್ಸೋಕ್ಕೆ ಎಲ್ಲಿ ಕೊಡಿಸ್ತೀಯ? ಹೌದು,
ಮ್ಯಾಕ್ಸಲ್ಲಿ ಮ್ಯಾಕ್ಸ್
ಹಾಂ, ಮ್ಯಾಕ್ಸಲ್ಲ?
ಅಲ್ಲಿ ಸಿಗಲ್ ಬಾಯ್ಸ್ ಇರುತ್ತೆ ಅಲ್ಲಿ.
ಹ್ಞೂ, ಬಾಯ್ಸ್ದು ಗರ್ಲ್ಸ್ದು ಎಲ್ಲರದು ಇರುತ್ತೆ. ಮತ್ತು ಇನ್ನೆಲ್ಲಿ ಕೊಡಿಸ್ತೀಯ ನನಗೆ?
ಎಲ್ಲೂ ಕೊಡ್ಸಲ್ಲ.
ಮ್ಯಾಕ್ಸಲ್ಲಿ ಸಿಕ್ಕಿಲ್ಲ ಅಂದರೆ ಏನು ಮಾಡೋದು?
ಸಿಕ್ಕಿಲ್ಲ ಅಂದರೆ ಬೇರೆ ಕಡೆಯಲ್ಲಿ ಕೊಡ್ತೀನಿ.
ಎಲ್ಲಿ ಬೇರೆ ಕಡೆ?
ಹ್ಞೂ, ಪಪ್ಪ ಗಾಡಿಯಲ್ಲಿ ಹೋಗು.
ಪಪ್ಪ ಗಾಡಿಯಲ್ಲಿ ಹೋಗ್ಬೇಕಾ? ಓಡಿಸೋದು ಯಾರು?
ಪಪ್ಪನೇ, ನಾನು ನಿಂದ ಕುತ್ಕೊಂತೀನಿ.
ನಾನು ನೀನು ಹಿಂದೆ ಕುತ್ಕೊಂತೀಯಾ?
ನೀನು ನನ್ನ ನಾನು ನೀನು
ಹಾಂ, ಹ್ಞೂ ಹ್ಞೂ ಹ್ಞೂ
ಹಿಂದೆ ಕುತ್ಕೊಂತೀನಿ ಸರಿಯಾಗಿ.
ನೀನು ಹಿಂದೆ ಕುತ್ಕೊಂತೀಯಾ?
ಅಲ್ಲಿ ಬೇ ನಿನ್ನ ಕಡೆ ಕೂತ್ಕೊಂಡ್ರೆ ನಾನು ಬೀಳ್ತೀನಿ.
ಯಾಕೆ ಯಾಕೆ ಬೀಳೋದು?
ಒಂದು ಹಾಕೊಂಡು ನೋಡು ನೀನು.
ನನಗೆ ಆಗಲ್ಲ ಬಿಡು.
ಹಾಕೊಂಡು
ನೋಡು ನೋಡು, ಆಗಲ್ಲ ನನಗೆ. ನೋಡು, ಸೇರೋದೇ ಇಲ್ಲ ನನಗೆ. ನಿನ್ನ ಶೂ ಕಿತ್ತೋಗುತ್ತೆ ಅಷ್ಟೇ. ಆಮೇಲೆ ಆಮೇಲೆ ಏನು ಮಾಡೋದು?
ಕಿತ್ತೋಯ್ತು.
ಏನು ಕಿತ್ತೋಯ್ತು? ಅಯ್ಯೋ, ಚೆನ್ನಾಗೇ ಇದೆ ನಿನ್ನ ಶೂ. ಇದು ಗರ್ದಾಸ್ನಹಳ್ಳಿಯಲ್ಲಿ ತನಿಯಕ್ಕ ಎಲ್ಲ ನೋಡಿದ್ರೆ ಬೇಕು ಅಂತಾರೆ, ಏನು ಮಾಡ್ತೀಯಾ?
ಬೇಕು ಅಂದ್ರೆ ನಾನು ಕೊಡಲ್ಲ ಅಂತೀನಿ.
ಯಾಕೆ?
ಕೊಡಲ್ಲ ನಂದದು.
ಪಾಪ ಅಲ್ಲ,
ಕೊಡಲ್ಲ ನಾನು, ಕೊಡ್ಸಲ್ಲ ನಾನು, ಕೊಡ್ಸಲ್ಲ ನಾನು, ಬೇರೆದು ಕೊಡ್ಸಲ್ಲ.
ಕೊಡ್ಸು ಹೋಗ್ಲಿ ಬೇರೆದು. ಹಾಂ, ಭವಿಕ ನೋಡಿದ್ರೆ ಬೇಕು ಅಂತೇಳಿ ಏನು ಮಾಡ್ತೀಯಾ?
ಅವ್ರಿಗೂ ಕೊಡಿಸ್ತೀನಿ, ಅವ್ರು ಕೊಡಿಸ್ತೀನಿ.
ಹಾಂ, ಯಾಕೆ?
ಅವರು ನನ್ನ ಆಡ್ಸ್ಕೊಳ್ಳಲ್ಲ ನೋಡಿ.
ಹ್ಞೂ, ಯಾರು
ಅವರು ತನಿ
ಆಡ್ಸ್ಕೊಳ್ಳಲ್ಲ ನಿನ್ನನ್ನು? ಈ ಸಲ ಹೋದ್ರೆ ಹೇಳು, ಆಡಿಸ್ಕೊ ಅಕ್ಕ ನನ್ನನ್ನು ಅಂತ.
ಹಾಂ ಮಾತಾಡಲ್ಲ, ನಾವು ಆಡ್ಸ್ಕೊಳ್ಳಲ್ಲ ಹೋಗಿ ನೀನು ಅಂತ.
ಏ ಪಾಪಲ್ಲ ಕಳ್.
ದೊಡ್ಡಶನಿಗೆ ಬಂದೆ ಪಾರ್ಸಲ್ಸ್ ಎಲ್ಲ ಪಾರ್ಸಲ್ಸ್ ಎಲ್ಲ ಹಾಕ್ಸ್ಕೊಂತ ಇದ್ಲಲ್ಲ.
ಹೌದಲ್ಲ, ಮತ್ತೆ ಆಡಿಸ್ಕೊಳಲ್ಲ ಅಂತೀಯಾ?
ಹ್ಞೂ ಹ್ಞೂ ಕೈ ಕೊಡಿಸ್ತೀನಿ.
ಹಾಂ, ಆಯಿತಾ?
ಹರ್ಷವರ್ಧನ್ ಆಡ್ಸ್ಕೊಳ್ಳಲ್ಲ
ಹೌದಾ? ಯಾಕಂತೆ?
ಅವ್ನು ಬೇಡ, ಕೊಡ್ಸಲ್ಲ ಅವನಿಗೆ.
ಹಾಂ, ಇನ್ಯಾರಿಗೆ ಕೊಡಿಸ್ತೀಯಾ?
ತನಿಗೆ ಅಷ್ಟೇ.
ಹ್ಞೂ, ಆಯ್ತು.